ತಮ್ಮೆಲ್ಲರಿಗೂ ಗುರುತು, ಸೈನಿಕರಂದ್ರೆ ಏನು, ದೇಶದ ಗಡಿಯನ್ನು ಕಾಯ್ಲಕ್ಕೆ ಹೋಗ್ತಾರ ಅಂತ ಅಷ್ಟೇ ನಮ್ಗೆ ತಿಳಿದಿರ್ತದೆ. ಅಲ್ಲಿ ಏನೋ ತೀರಿದು ಹೋದ್ರು, ಅಲ್ಲಿ ಏನೇನು ಘಟನೆಗಳಾಗ್ತವೆ, ಎಷ್ಟೊಂದು ಆ ಘಟನೆಗಳನ್ನು ಯಾವ ರೀತಿ ಎದುರಿಸ್ಬೇಕಾಗ್ತದೆ ಅನ್ನೋಂಥದನ್ನ ಸ್ವಲ್ಪ ಜನರಿಗೆ ಅದರ ಅಭ್ಯಾಸ ಕಡಿಮೆ ಇರ್ತದೆ. ಯಾಕೆಂದರೆ ಒಬ್ಬ ಸೈನಿಕ ಸೈನಿಕ ಆಗಬೇಕು ಅಂದರೆ ಅವನು ಸುಮಾರು 19ರಿಂದ 21 ವಯಸ್ಸು. ಅವನು 19ರಿಂದ 21, 24 ವಯಸ್ಸಿನಲ್ಲಿ ಅವನು ಮಿಲಿಟರಿಯನ್ನು ಸೇರ್ಬೇಕಾಗ್ತದೆ. ಆ ವಯಸ್ಸು ಎಂಥದ್ದಿರ್ತಂದ್ರೆ ಆ ವಯಸ್ಸು ಯೌವನದ ವಯಸ್ಸು. ಆ ಯೌವನ ವಯಸ್ಸು, ಬಾಲ್ಯ ಯೌವನದ ವಯಸ್ಸಿನಲ್ಲಿ ಮಿಲಿಟರಿಯಲ್ಲಿ ಸೇರಿದ ಆ ಸೈನಿಕನಿಗೆ ಎಂಥ ತರಬೇತಿಯನ್ನು ಕೊಡ್ತದೆ ನಮ್ಮ ಸರ್ಕಾರ ಅನ್ನೋದು ನಿಮ್ಗೆ ಗುರುತಿರಲಿ. ಯಾಕೆಂದರೆ ಅವನು ಎಲ್ಲವನ್ನೂ ತ್ಯಾಗ ಮಾಡಬೇಕಾಗ್ತದೆ. ಹೆತ್ತ ತಾಯಿಯನ್ನು, ಅಕ್ಕ ತಮ್ಮಂದಿರನ್ನು, ಅಣ್ಣ ತಂಗಿಯರನ್ನು ಕೂಡ, ತನ್ನ ಮಡಲಲ್ಲಿ ಹುಟ್ಟಿದ, ಒಡಲಲ್ಲಿ ಹುಟ್ಟಿದ ಮಕ್ಕಳನ್ನು ಕೂಡ ಮರೆತು ದೇಶಕ್ಕಾಗಿ ಹೋಗುವಂಥ ಎಂಥ ಒಂದು ಶಕ್ತಿ ನೀಡಬೇಕಾಗ್ತದೆ. ನೋಡ್ರಿ, ಇಲ್ಲೇ ಒಂದು ದಿವ್ಸ ಬಿಟ್ಟು ನಾವು ಊರಿಗೆ ಹೋಗ್ಬೇಕಾದ್ರೆ ಮತ್ತೆ ಮರುದಿವ್ಸ ಎಲ್ಲ ನಮ್ಮ ಅವ್ವ ಅಂತ ಓಡಿ ಬರ್ತೀವಿ, ಎಲ್ಲಿದ್ದ ನಮ್ಮ ಮಗ ಅಂತ ಬರ್ತಾರೆ. ಆದ್ರೆ ಅವನ್ನೆಲ್ಲವನ್ನು ಬಿಟ್ಟು ಆ ದೇಶಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ಲಿಕ್ಕೆ ತಯಾರಾಗಬೇಕಾಗ್ತದೆ. ಎಷ್ಟು ಕಷ್ಟ ಸಂದೇಶ ಇರ್ತದೆ ಅಂದ್ರೆ ಅದರ ಬಗ್ಗೆ ಹೇಳಕ್ಕೆ ಏನೇನು ಇದು ಆಗೋದಿಲ್ಲ. ಯಾಕಂದ್ರೆ ಹೇಳಿದ್ರೆ ತಿಳಿಯೋದಿಲ್ಲ ಇದು. ಆ ರಕ್ತದ ಓಕುಳಿ ಯಾವ ಒಂದು ಸ್ಥಾನದಲ್ಲಿ ರಕ್ತದ ಒಂದು ಪಾತವನ್ನು ಹರಿಯುವಂಥದ್ದು ನೋಡ್ತಾ ಇರ್ತೀವಿ, ಬಿದ್ದು ಒದ್ದಾಡುವಂಥದ್ದನ್ನು ನೋಡ್ತಾ ಇರ್ತೀವಿ. ಯಾರೂ ಅದನ್ನ ನೋಡಿ ದುಃಖ ಪಡುವಂತಿಲ್ಲ. ದುಃಖ ಪಟ್ಟರೆ ನಮ್ಮ ಮತ್ತೆ ದೇಶ ಹಿಂದೆ ಹಿಮ್ಮೆಟ್ಟುವಂತಹ ಸಮಯ ಇರ್ತದೆ. ಅದನ್ನು ನೋಡಿ ಅವ್ರನ್ನ ಅಲ್ಲೇ ಟ್ರೀಟ್ಮೆಂಟ್ ಮಾಡಿ ನಾವು ಮುಂದುವರಿಬೇಕಾಗ್ತದೆ. ಸೈನಿಕರಲ್ಲಿ ಅಂಥ ಧೈರ್ಯವನ್ನು ತುಂಬಬೇಕು. ಯಾರಾದರೂ ಒಂದು ಕೈಗೆ ಗಾಯಾಳಾದ್ರೆ ಎಷ್ಟೋ ಜನ ಕೂಡ್ತಾರೆ, ನೂರಾರು ಜನ ಕೂಡ್ತಾರೆ, ಅಲ್ಲಿ ಯಾರು ಗಾಯಾಳುಗಳು ನೋಡ್ಲಿಕ್ಕೆ ಯಾರು ಇರುವುದಿಲ್ಲ. ಎಷ್ಟು ಕಷ್ಟ ಪರಿಸ್ಥಿತಿ ಇರ್ತದೆ ನಿಮ್ಗೆ ಗುರುತಿರ್ಲಿ. ಯಾಕಂದ್ರೆ ಬೌಡ್ರಲ್ಲಿ ಇರುವರು ಸೈನಿಕರು ಅಷ್ಟೇ. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು ಬಹಳ ದೊಡ್ಡ ಇತಿಹಾಸ ಇದೆ. ಸುಮ್ಮನೆ ರಕ್ಷಣೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರು ವೈರಿಗಳೇನು ಸುಮ್ಮನೆ ಕೂತಿರೋದಿಲ್ಲ, ಅವರು ನಮ್ಮನ್ನು ಹೊಡಿಬೇಕು, ಮೆಟ್ಟಬೇಕು. ಆ ನಮ್ಮ ದೇಶದ ಒಂದು ಇಂಚಿಂಚನ್ನು ಕಿತ್ಕೊಳ್ಳೋಕೆ ಅವರು ನೋಡ್ತಾರೆ, ನಮ್ಮನ್ನ ಅದನ್ನು ರಕ್ಷಣೆ ಮಾಡೋಕ್ಕೆ ನಾವು ನೋಡ್ತಾ ಇದ್ದೀವಿ. ಈ ಪಾಪಿ ಪಾಕಿಸ್ತಾನದ ಇತಿಹಾಸವನ್ನು ಸ್ವಲ್ಪ ಇಂಚಿಂಚಾಗಿ ಹೇಳಿದರೆ ನಿಮಗೆ ಗೊತ್ತಿರಲಿ. ಅದು ಮೂರು ಮೂರು ತಿಂಗಳ ಯಾವ ವಾಜಪೇಯಿ ಸರ್ಕಾರವರು ಪಾಕಿಸ್ತಾನ ಜೊತೆ ಒಳ್ಳೆಯವರಾಗಿ ಇರ್ಬೇಕಂತೇಳಿ ಒಂದು ಒಪ್ಪಂದನ್ನು ಮಾಡಿದಾಗ, ಅದು ಇಂಟರ್ನ್ಯಾಷನಲ್ ಬಾರ್ಡರ್ ಏನಲ್ಲ, ಅದು ಅಲ್ಲಿ ಹ್ಯಾಂಗಿರ್ತದಂದ್ರೆ ಯಾರ ಜಾಗ ಯಾರ ವಶದಾಗ ಇರ್ತದೆ ಅವ್ರದ್ದೇ ಅದು. ಆ ರೀತಿ ಇರುವಾಗ ಅಲ್ಲಿ ಒಪ್ಪಂದ ಏನಾಗಿತ್ತು ಅಂದ್ರೆ ಮೂರು ಮೂರು ತಿಂಗಳ ಅಲ್ಲಿ ಮೈನಸ್ ಡಿಗ್ರಿ, ನಮ್ಮಲ್ಲಿ -40, 45 ಸೆಲ್ಸಿಯಸ್ ಇರುವುದರಿಂದ 3 ತಿಂಗಳವರೆಗೆ ನಾವು ಅಲ್ಲಿ ಇರಬಾರ್ದು, ಅವರು ಅಲ್ಲಿ ಇರಬಾರ್ದು. ಅಲ್ಲಿಂದ ಅವರು ಕೆಳಗಡೆ ಇಳಿತಾರೆ, ನಾವು ಕೆಳಗಡೆ ಇಳಿತೀವಿ.
ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲ ಸೈನಿಕರು ಕೆಳಗೆ ತೆರಳಿ ಬಂದಾಗ ಅವರು ಆ ಪಾಕಿಸ್ತಾನ ನಮ್ಮ ಉಂಚೆ ಇರುವಂಥ ಯಾವ ಚೋಟಿಗಳನ್ನು 25,000 ಮೀಟರ್ ಎಷ್ಟು ಎತ್ತರದ ಉಂಚೆ ಪಾಡಿಗಳನ್ನು ಅವರೆಲ್ಲನೂ ಹಿಡ್ಕೊಂಡಿದ್ರು. ಯಾಕಂದ್ರೆ ಅವರು ನಮ್ಮ ದೇಶಕ್ಕೆ ಒಂದು ದ್ರೋಹತನ ಮಾಡಿದರು. ನಮ್ಮ ದೇಶದ ಮೇಲೆ ದ್ರೋಹ, ಯಾಕಂದ್ರೆ ನಂಬಿಕೆ ದ್ರೋಹ ಅನ್ನುವಂಥದ್ದು. ಯಾವ ಪಾಕಿಸ್ತಾನದ ಜೊತೆ ಒಪ್ಪಂದ ಆಗಿ ಪ್ರಧಾನಮಂತ್ರಿಗಳವರು ಮಾತಾಡಿ ಬಂದಿದ್ರು, ಅವ್ರ ಹಿಂದಿಗೆ ಬೆನ್ನಲ್ಲಿ ಚೂರಿ ಹಾಕುವಂಥ ಕೆಲಸ ಪಾಪಿ ಪಾಪಿ ಪಾಕಿಸ್ತಾನ ಮಾಡಿತ್ತು. ಇದನ್ನು ಯಾವುದನ್ನೇ ಲೆಕ್ಕಿಸದೆ ನಮ್ಮ ಸೈನಿಕರು ಅದನ್ನು ಬಿಡಿಸ್ಕೊಳ್ಳೋಕೆ ಹೋಗ್ಬೇಕಾಯ್ತಂದ್ರೆ ಒಂದಲ್ಲ ಎರಡಲ್ಲ 527 ಜನ ಸೈನಿಕರು ವೀರನ ಮರಣವನ್ನು ಹೊಂದಿದರು. ನೋಡ್ರಿ, ತಮ್ಮದೇ ಆದಂಥ 525 ತಾಯಂದಿರು ಮಕ್ಕಳನ್ನು ಕಳ್ಕೊಂಡ್ರು. 527 ಅವರು ಮಕ್ಕಳಿದ್ರೆ ಅವರ ಮಕ್ಕಳು ತಂದೆಯನ್ನು ಕಳ್ಕೊಂಡ್ರು. ಯಾರು ತಂದೆಯನ್ನು ಕಳ್ಕೊಂಡ್ರು, ತಂದೆ ಮಗನನ್ನು ಕಳ್ಕೊಂಡ, ಒಡ ಹುಟ್ಟಿದವರನ್ನು ಕಳ್ಕೊಂಡ್ರು, ಬಂಧು ಬಾಂಧವರನ್ನು ಕಳೆದುಕೊಂಡ್ರು, ಇಲ್ಲೇ ಇದೇ ಸಾಲಿಯಲ್ಲಿ ಹುಟ್ಟಿ ಇಲ್ಲೇ ತಿರುಗಾಡಿ ಹೋದಂಥ ತನ್ನೆಲ್ಲ ಆತ್ಮೀಯರನ್ನು ಬಿಟ್ಟು ಆ ದೇಶಕ್ಕಾಗಿ ಆ ತಾಯಿ ಭಾರತ ಮಾತೆಯ ತಾಂಬೆಯ ಪಾದಕ್ಕೆ ತನ್ನ ರಕ್ತವನ್ನು ಅರ್ಪಣೆ ಮಾಡಿದಂಥ ವೀರ ಯೋಧರಿಗೆ ಎಷ್ಟು ನಮನಗಳನ್ನು ಹೇಳಿದರೂ ಕಡಿಮೆ. ಯಾಕೆ ಈ ಮಾತನ್ನು ಬರ್ತದೆ? ಒಂದು ಕೋಟಿ ಕೋಟಿ ಕೊಟ್ಟರೆ ಇವತ್ತು ಸಾಯ್ತೀನಂದ್ರೆ ಯಾರೂ ಸಾಯಕ್ಕೆ ಸಾಧ್ಯ ಆಗುವುದಿಲ್ಲ. ದುಡ್ಡು ಸಿಗುತ್ತದಂತೆ ಯಾರೂ ಸಾಯ್ಲಿಕ್ಕೆ ಹೋಗುವ ಸಾಧ್ಯತೆಯೇ ಇಲ್ಲ. ಅದು ಒಂದು ದೇಶದ ಭಕ್ತಿ ಇದ್ರೆ ಹೋಗ್ತದೆ ಮಾತ್ರ ವಿನಃ ಮತ್ತೆಲ್ಲಿ ಹೋಗುದಿಲ್ಲ. ಇವತ್ತೆಲ್ಲೋ ಎಷ್ಟೋ ಕೊಟ್ರೆ ಇವತ್ತು ಒಂದು ದಿವಸಕ್ಕೆ ಎಲ್ಲೋ ಹೋಗ್ಬೇಕಾಯ್ತಂದ್ರೆ 10,000 ರೂಪಾಯಿ ಕೊಡ್ತೀವಿ ಅಂದ್ರೆ ನಾವು ಎಲ್ಲಿ ಹೋಗೋಕ್ಕಾಗಲ್ಲ. ಇವತ್ತು ಇವರು ಫೋನ್ ಮಾಡಿ ಹೇಳಿದ್ರು, ನಾವು ನಮ್ಮ ದುಡ್ಡನ್ನು ಹಾಕೊಂಡು ನಾವು ಇಲ್ಲಿಗೆ ಬರ್ಬೇಕಂತ ಯೋಚನೆ ಮಾಡಿ ಬರ್ತೀವಿ. ಯಾಕಂದ್ರೆ ಎಲ್ಲ ಮಕ್ಕಳಲ್ಲಿನೂ ಇದು ಬಿತ್ತಬೇಕಾಗಿದೆ. ಪ್ರತಿಯೊಬ್ಬ ಒಂದು ರಕ್ತದಲ್ಲಿ ಭಾರತ ದೇಶದ ಭಾರತ ತಾಯಿಯ ಆ ರಕ್ತದವನ್ನು ಆ ರಕ್ತದಲ್ಲಿ ಆ ರೀತಿ ಮೂಡಬೇಕಾಗಿದೆ. ಇಂಚಿಂಚಿಗೂ ನಾವು ಕೂಡ ಲೆಕ್ಕಿಸಬೇಕಾಗಿದೆ. ಯಾವ ರೀತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳಿದರು, ಇಲ್ಲಿ ಈ ಭಾರತ ಮಾತೆಯ ಒಂದು ಈ ಮಣ್ಣಿನಲ್ಲಿ ಇರತಕ್ಕಂಥ ಎಷ್ಟು ಗುಣಧರ್ಮಗಳಿವೆ. ಇಲ್ಲಿ ಋಷಿ ಮುನಿಗಳು ಆಗಿ ಹೋದವರು ಇಲ್ಲೇ ಇದೇ ಭಾರತ ದೇಶದಲ್ಲೇ 12ನೇ ಶತಮಾನದಲ್ಲಿ ಆಗಿ ಹೋದಂಥ ಬಸವಣ್ಣವರು ಇಲ್ಲೇ ನಡೆದಾಡುವಂಥ ದೇವರು ಅನ್ಸ್ಕೊಂಡ್ರು. ಇವತ್ತಿನ ದಿವಸದಲ್ಲಿ ಸಿದ್ದೇಶ್ವರ ಶ್ರೀಗಳು ಹುಟ್ಟಿದ್ದು ಇಲ್ಲೇ, ಪಂಚನದಿಗಳು ಹುಟ್ಟಿದ್ದು ಇಲ್ಲೇ, ಎಲ್ಲವನ್ನೂ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಬಹಳ ಅತಿಯಾದ ಒಂದು ಸಮೃದ್ಧಿಯಾದಂಥ ಇತಿಹಾಸವನ್ನು ನೋಡ್ಲಿಕ್ಕೆ ಎಲ್ಲವನ್ನು ಸಿದ್ಧಿ ಪುರುಷ ಅನಿಸ್ಕೊಂಡಂಥ ಯಾವ್ದಾದ್ರು ದೇಶ ಇದ್ರೆ ಅದು ಭಾರತ ಮಾತೆ ಅನಿಸ್ಕೊಂಡಂಥ ದೇಶ ಇದು. ಯಾವುದೇ 200 ದೇಶಗಳಲ್ಲಿ ಯಾವ ದೇಶಕ್ಕೂ ಮಾತೆ ಅನ್ನುವಂಥ ಹೆಸರಿಲ್ಲ. ಯಾವುದಾದ್ರೂ ದೇಶಕ್ಕೆ ಭಾರತ ಮಾತೆ ಅನ್ನುವಂಥ ಹೆಸರಿದ್ರೆ ಅದು ಭಾರತ ಮಾತೆಗೆ, ಭಾರತಕ್ಕೆ ಈ ಹೆಸರನ್ನು ಪಡೆದಿದೆ. ಯಾಕೆ ಪಡೆದ? ಮಾತೆಯಲ್ಲಿ ಇಷ್ಟೊಂದು ಶಕ್ತಿ ಈ ಭಾರತ ಮಾತೆಯ ಮಣ್ಣಿನಲ್ಲಿದೆ. ಈ ಭಾರತ ಮಾತೆಯ ಮಣ್ಣಿನಲ್ಲಿ ಏನು ಶಕ್ತಿ ಇದೆ ಅಂತ ನೀವು ಕೇಳ್ಬೋದು. ಒಂದು ಸಮಯದಲ್ಲಿ ಚೀನಾ ಗಡಿಯಲ್ಲಿ ಚೀನಾ ನುಸುಳಿ ನಮ್ಮನ್ನು ಆ ಒಂದೆರಡು ಚೋಟಿಗಳನ್ನು 100 ಸೆಕ್ಟರ್ 100 ಮತ್ತು ಒಂದು ದೊಡ್ಡ ಇದು ಇದೆ, ಹಿಲ್ಲಿದೆ, ಅಲ್ಲಿ ಆ ಹಿಲ್ಲನ್ನು ತೆಗೆದುಕೊಳ್ಳಕ್ಕೆ ಚೈನಾ ನಮ್ಮಲ್ಲಿ ಅಟ್ಯಾಕ್ ಮಾಡಿತ್ತು. ಅಟ್ಯಾಕ್ ಮಾಡಿ ಆ ಪೂರಾ ಒಂದು 2000 ಮೀಟರ್ದಷ್ಟು ಒಳಗಡೆ ನುಗ್ಗಿ ಅವರೆಲ್ಲನೂ ವಶಪಡಿಸಿಕೊಂಡು ಅದಲ್ಲಿ ಬಂದು ಅವರು ಅಲ್ಲಿ ಸ್ಥಾಪಿತ ಆಗುವ ಸಮಯದಲ್ಲಿ ಒಬ್ಬ ಅಲ್ಲಿ ವೀರಮರಣವನ್ನು ಹೊಂದಿದ. ವೀರಮರಣವನ್ನು ಹೊಂದಿದ ಅಂತ ಅವನಿನ್ನೂ ಸ್ವಲ್ಪ ಜೀವಂತ ಇರುವಾಗಲೇ ನೋಡ್ದ, ಇಷ್ಟೆಲ್ಲ ಬಿದ್ದು ಕಳಚಿ ಬಿದ್ದು ಜನರನ್ನು ನೋಡಿ, ತಮ್ಮೆಲ್ಲ ಜನರು ಬಿದ್ದು ಅದನ್ನೆಲ್ಲ ನೋಡಿ ಸ್ವಲ್ಪ ಅವನು ಆಗಲೇ ಹಾಗೆ ಕೂಡಲಿಲ್ಲ, ಎದ್ದು ಪುನಃ ಪಾಕಿಸ್ತಾನಕ್ಕೆ ಅಷ್ಟೆಲ್ಲ ಗುಂಡ ಮದ್ದುಗಳು ಹತ್ತಿದ್ರು ಕೂಡ ಅವನು ಮತ್ತೆ 4 ತಾಸು ಬಿದ್ದು ವಿರಾಮ ಮಾಡಿಸಿ ಪುನರ್ವಿದ್ದು ಚಾಲು ಮಾಡ್ದ. ಆ ಒಬ್ಬನೇ ಓಡಾಡಿ ಮಾಡಿದಂಥ ಒಬ್ಬ ರಣಜೀತ್ ಸಿಂಗ್ ಅನ್ನೋಂಥ ಹೆಸರಿದೆ. ಅವನು ಏನು ಮಾಡ್ದ ಅಂದ್ರೆ ಪೂರಾ ಹಳ್ಳಿ ತನ್ನ ಜೀವನ ಪಡ್ಕೊಂಡು ಅವ್ರನ್ನೆಲ್ಲ ಸೇನಾನಿಗಳನ್ನು ಎದುರಾಳಿಗಳನ್ನು ದಿಕ್ಕು ತಪ್ಪಿಸಿಬಿಟ್ಟು, ದಿಕ್ಕು ತಪ್ಪಿಸಿ ಕೆಲವೊಂದು ಸಮಯಗಳನ್ನು ಕಳೆದು ಅವನ ಪ್ರಾಣ ಆ ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದ, ಬಲಿದಾನ ಮಾಡಿದ. ಇವತ್ತಿನ ದಿವಸ ಅವ್ರದ್ದು ಕೂಡ ಅಲ್ಲಿ ಒಂದು ಗುಡಿ ಕಟ್ಟಿದ್ದಾರೆ. ಎಲ್ಲ ಹೋಗು ಬರೋ ಸೈನಿಕರು ಅವ್ರನ್ನ ನಮಸ್ಕರಿಸಿ ಹೋಗಲೇಬೇಕು. ಅವರು ಸತ್ತು ಹೋದ ಮೇಲೆ, ಒಬ್ಬ ವೀರ ಮರಣವನ್ನು ಹೊಂದಿದ ಮೇಲೆ ಮುಂದೆ 30 ವರ್ಷಗಳ ಕಾಲ ದೇಶ ಸೇವೆಯನ್ನು ಮಾಡಿದ್ದಾನೆ. ಯಾರು ಸತ್ತ ಮೇಲೆ ಜೀವನ ಮಾಡಿ ಸತ್ತ ಮೇಲೆ ತಮ್ಮ ಡ್ಯೂಟಿ ಮಾಡ್ಯಾರಂತ ನೀವು ಎಲ್ಲಿನೂ ಕೇಳಕ್ಕಿಲ್ಲ. ಇವತ್ತಿನ ದಿವಸ ಮಾಧ್ಯಮದಲ್ಲಿ ನೀವು ನೋಡ್ತೀರಿ, ಪ್ರತಿಯೊಂದರಲ್ಲಿ ನೀವು ಕೇಳ್ತೀರಿ, ಹ್ಯಾಂಗ್ರಿ ಇದು ಏನು ವಿಚಿತ್ರ ಅನ್ನಬಹುದು ಘಟನೆ. ಸತ್ತ ಮೇಲೂ ಕೂಡ ತನ್ನ ಡ್ಯೂಟಿ 30 ವರ್ಷಗಳ ಕಾಲ ಮಾಡಿ ಸುಬೇದಾರ್ ಮೇಜರ್ ಆರ್ಡಿನರಿ ಕ್ಯಾಪ್ಟನ್ ಆಗಿ ರಿಟೈರ್ಡ್ ಆದರು. ಅವು ಎಂಥದ್ದು ವಿಚಿತ್ರಮಯ ಇದು ನೋಡ್ರಿ, ಎಲ್ಲಿ ಒಬ್ಬ ಸೈನಿಕನಲ್ಲಿ ಎಂಥ ರಕ್ತ ತುಂಬಿರಬಹುದು. ಅವನು ರಾಜ್ಪೂತಾನ ರೈಫಲಲ್ಲಿ ಮಿಲಿಟರಿ ಭರ್ತಿಯಾಗಿ ಆ ಯೂನಿಟದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಹೋಗಿದ್ದ. ಆ ಸನ್ನಿವೇಶದಲ್ಲಿ ಅವರು ತೀರಿ ಹೋದ್ರು ಅನ್ನೋದಂತ ಎಲ್ಲರಿಗೂ ಗುರುತಿದೆ. ತೀರಿ ಹೋದ ಮೇಲೆ 32 ವರ್ಷಗಳ ಕಾಲ ಅವನು ಸೇವೆ ಮಾಡ್ಯಾನಂತ ಹೇಳಕ್ಕೆ ಇಡೀ ಜಗತ್ತೆಲ್ಲ ನೋಡಿದ್ದಾರೆ. ಹ್ಯಾಂಗಿದೆಲ್ಲ ಎಷ್ಟು ಇದು ಹ್ಯಾಂಗ ಸಾರಾಂಶ ಅನ್ನೋದು ಯಾರಿಗೂ ಇನ್ನೂ ಗುರುತಿರ್ಲಿಕ್ಕಿಲ್ಲ. ಮಾಧ್ಯಮದಲ್ಲಿ ಕೆಲವೊಂದು ಕೇಳಿದ್ರಿ. ಅವ್ರು ಸತ್ತು ಹೋದ ಮೇಲೆ ಪುನಃ ಅಲ್ಲೇನು ಗಡಿಯಲ್ಲಿ ಕಾಳಗ ನಡೀತಿತ್ತು, ಆ ಚೀನಾ ದೇಶದ ಶತ್ರುಗಳಿಗೆ ಎದುರು ಬರ್ತಿದ್ದ. ಕುದುರೆ ಮೇಲೆ ಕೂತು ತಿರುಗಾಡೋದು ಕಾಣಿಸ್ತಿತ್ತು. ಬಿಳಿ ಕುದುರೆ ಮೇಲೆ ಕೂತು ಒಂದು ಎರಡು ದೇಶದ ಏನು ಗಡಿಯಲ್ಲಿರತಕ್ಕಂಥ ಅವು ಗಡಿಯ ನಾಡನ್ನು ದಾಟಿ ಹೋಗಬಾರ್ದು ಅನ್ನಂಥ ಒಂದೆರಡು ಉಲ್ಲಂಘನೆ ಮಾಡಿ ಅಲ್ಲಿ ಹೋಗ್ತಾನೆ. ಅವಾಗ ಅವರು ಸೇನಾನಿಗಳು ಯಾರು ಚೀನಾ ಸೇನಾನಿಗಳು ನಮ್ಮ ಕಮಾಂಡರ್ಗೆ ಲೆಟರ್ ಬರೀತಾರೆ, ನಿಮ್ಮ ಒಬ್ಬ ಸೈನಿಕ ಇಲ್ಲಿ ಉಲ್ಲಂಘನೆ ಮಾಡಿ ಈ ಗಡಿಯನ್ನು ಪಾರು ಮಾಡಿ ಬರ್ತಾನೆ, ರಾತ್ರಿ ಕುದುರೆಯಲ್ಲಿ ತಗೊಂಡು ಬರ್ತಾನೆ ಅಂತ. ಅವಾಗ ಇಲ್ಲೆಲ್ಲ ಹುಚ್ಚು ಹಿಡಿದು ಬಿಡ್ತದೆ, ಯಾರು ಯಾರು ಹೋಗಿರ್ಬೋದು, ಯಾರಿಲ್ಲ, ಯಾರು ಬಿಳಿ ಕುದುರೆನೂ ಇಲ್ಲ, ಇಲ್ಲಿ ಕರಿ ಕುದುರೆನೂ ಇಲ್ಲ. ಅಂಥ ಸಮಯದಲ್ಲಿ ಒಬ್ಬ ತನ್ನ ಜೊತೆ ಇರತಕ್ಕಂಥ ಒಬ್ಬ ಸೈನಿಕನಿಗೆ ಅವ ಹೇಳ್ತಾನೆ, ನಾನು ಇನ್ನೂ ಸತ್ತಿಲ್ಲ, ನಾನು ಇಲ್ಲೇ ಇರ್ತೀನಿ, ನನಗೆ ಡ್ಯೂಟಿ ಇರಲಿ, ನಮ್ಮ ಕಂಪ್ನಿ ಕಮಾಂಡ್ರಿಗೆ ಹೇಳ್ರಿ, ನಾನು ಈ ರೀತಿ ಇರ್ತೀನಿ ಅಂತನ್ನಂಥದ್ದನ್ನು ಅವನು ಸ್ವಪ್ನದಲ್ಲಿ ಬಂದು ಹೇಳಿಬಿಡ್ತಾನೆ. ಅದು ಮುಂದೆ ಹಾಗೆ ಹಾಗೆ ನೋಡ್ತಾ ನೋಡ್ತಾ ಅವನು ಏನೇನು ಹೇಳ್ತಾನವೆಲ್ಲನೂ, ನಾ ಎಲ್ಲಿ ಸತ್ತಿದ್ದೆ, ಏನಾಗಿದ್ದು ಎಲ್ಲ ಇತಿಹಾಸವನ್ನು ಹೇಳಕ್ಕೆ ಶುರು ಮಾಡ್ತಾನೆ. ಅವನಿಗೆ ಪುನಃ ನನಗೆ ಡ್ಯೂಟಿ ಕೊಡ್ರಿ, ನಾನು ಡ್ಯೂಟಿ ಕಾಯ್ತೀನಿ ಅನ್ನೋಂಥದ್ದು ಹೇಳ್ತಾರೆ. ಅವನಿಗೆ ಡ್ಯೂಟಿಯನ್ನು ನೇಮಕ ಮಾಡ್ತಾರೆ, ಅಲ್ಲಿ ಇರ್ಲಕ್ಕ ವ್ಯವಸ್ಥೆ ಆಗ್ತದೆ. ಅವನಿಗೆ ದಿನಾಲು ಪ್ರತಿನಿತ್ಯ ಊಟವನ್ನು ಕಟ್ಟಿ ಕೊಡ್ಲಿಕ್ಕೆ ಒಬ್ಬನ ಮನುಷ್ಯನ ಇದು ಮಾಡ್ತಾರೆ. ಡಬ್ಬಿಯಲ್ಲಿ ತಂದು ಅವನು ರೂಮಿಗೆ ಊಟವನ್ನು ಕೊಡ್ತಾರೆ, ಅವನಿಗೆ ಬಟ್ಟೆಗಳನ್ನು ಹೊಲಿಸಿಡ್ತಾರೆ, ಬೂಟುಗಳನ್ನು ಇಡ್ತಾರೆ, ಅವುಗಳನ್ನು ಹಾಕೊಂಡು ಹೋಗೋದು, ತನ್ನ ಡ್ಯೂಟಿಗೆ ಹೋಗೋದು, ಬಂದ ನಂತರ ಬೂಟುಗಳು ಹೆಂಗೆ ಆಗ್ತಿದ್ದು ಅವೆಲ್ಲನೂ ಯಥೋಚಿತವಾಗಿ ಅದೇನು ಕಾರ್ಯಕ್ರಮ ನಡಿಬೇಕಿತ್ತು ಆ ರೀತಿ ಎಲ್ಲ ನಡೆದು ಹೋಗ್ತದೆ. ಇದೇ ರೀತಿ ನಡೀತಾ ನಡೀತಾ ಹೋಯ್ತು. ಅವನು ಪ್ರತಿ ಸಮಯದಲ್ಲಿ ಪ್ರತಿನಿತ್ಯ ತನ್ನ ಆ ಡ್ಯೂಟಿ ಕಾಯುವಲ್ಲಿ ಯಾರಾದರೂ ತಪ್ಪಿ ನಿದ್ರಿಸುವಂತ ಸಮಯ ಬಂದ್ರೆ ಎರಡು ಏಟು ಬೀಳ್ತಿದ್ದು ಅನ್ನೋಂಥದ್ದು ಕಾಣಿಸ್ತದೆ. ಏ ಮಲ್ಕೋಬೇಡ್ರಿ, ಇಲ್ಲಿ ಬರ್ತಾರೆ ಎದುರಾಳಿಗಳು ಅಂತ. ಏನೆಲ್ಲ ಇದು ಹೇಳುವಂಥದ್ದು ನಾವು ಅಲ್ಲಿ ಹೋಗಿ ಸಾಕ್ಷಾತ್ ನೋಡಿದಂಥ ವಿಷಯ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾರಾದರೂ ಮಲ್ಕೊಂಡು ಏನೋ ನಿದ್ದೆ ಮಾಡೋಕ್ಕೂ ತಪ್ಪು ಕೆಲಸಗಳನ್ನು ಮಾಡಿದ್ರೆ ಪಟ್ಟತ್ತ ಹೊಡೆದು ಎಚ್ಚರ ಮಾಡ್ತಿತ್ತು. ಎಷ್ಟು ಶಕ್ತಿ ಇದೆ ಸೈನಿಕರಲ್ಲಿ ಅನ್ನೋದು ನಾನು ನಿಮಗೆ ವಿಚಾರಿಸ್ತೀನಿ. ನಿಮಗೆಲ್ಲ ಗುರುತಾಗಿರ್ಬೇಕು. ಎಲ್ಲ ಇಂತಲ್ಲೇ ನಾವು ಇದೇ ಶಾಲೆಯಲ್ಲಿ ಕೂತು, ಇಷ್ಟೇ ಕೆಳಗಡೆನೆ ಕೂತು ದೊಡ್ಡವರಾಗಿ ಆ ಸೈನ್ಯದಲ್ಲಿ ಸೇರಿದ್ದೀವಿ. ನೀವು ಮುಂದಿನ ದಿನಮಾನದಲ್ಲಿ ಸೈನಿಕರಾಗುವಂಥ ತಮ್ಮೆಲ್ಲರಲ್ಲಿನೂ ಆ ಭಗವಂತ ಆ ಶಕ್ತಿಯನ್ನು ನೀಡಲಿ. ಮತ್ತು ಅವರ ಇತಿಹಾಸ ಕೇಳಿದ್ರಲ್ಲ, ಸ್ವಲ್ಪ ಸ್ವಲ್ಪನೇ ಹೇಳಿ ನಾನು ಪೂರ್ತಿ ಹೇಳಕ್ಕಂದ್ರೆ ಯಾಕೆ ಸಮಯ ಇಲ್ಲ, ಈಗಾಗಲೇ ಎಲ್ಲನೂ ಒಂದಷ್ಟು ವಿಸ್ತಾರವಾಗಿ ಹೇಳಿದ್ದಾರೆ. ಆದರೆ ಒಬ್ಬ ಸೈನಿಕ ಸತ್ತ ಮೇಲೆ ಇಷ್ಟೊಂದು ಡ್ಯೂಟಿ ಮಾಡ್ದ, ಅವನ ಮನೆಗೆ ಹೋಗ್ತಿದ್ದ, ಸೂಟಿಗೆ ಬರ್ತಿದ್ರು, ಅವನಿಗೆ ಸಮಯ ಸಮಯಕ್ಕೆ ಪ್ರಮೋಷನ್ಗಳಾದವು. ಲಾಸ್ಟಲ್ಲಿ ಅವನು ಆರ್ಡಿನರಿ ಕ್ಯಾಪ್ಟನ್ ಆಗಿ ರಿಟೈರ್ಡ್ ಆಗಿದೆ ಅನ್ನೋಂಥದ್ದನ್ನು ನಿಮಗೆ ಇಲ್ಲಿ ತನಕ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಇನ್ನೂ ಸಮಯ ಸಿಕ್ಕಾಗ ನಿಮ್ಮ ಸ್ಕೂಲಿಗೆ ಬಂದಾಗೆ ಇನ್ನೂ ಬೇರೆ ಬೇರೆ ಇತಿಹಾಸಗಳಿದ್ದಾವೆ. ಹವಾಲ್ದಾರ್ ಪೋಸ್ಟ್, ಹವಾಲ್ದಾರಲ್ಲಿ ಇರತಕ್ಕಂಥ ಒಂದು ಮಾತಾ ಪೋಸ್ಟ್ ಅಂತ ಇದೆ. ಮಾತಾ ಪೋಸ್ಟ್ನಲ್ಲಿ ಯಾರು ಸೈನಿಕರಿರಲಿಲ್ಲ ಅಂದ್ರೂ ಪಾಕಿಸ್ತಾನಿಗಳಲ್ಲಿ ಎದುರಿಗೆ ಬರುವಂಗಿಲ್ಲ, ಅಲ್ಲಿ ಮಾತೆಯನ್ನು ನೋಡ್ಕೊಳ್ಳುವಂಥ ಒಂದು ಜಾಗನೂ ಇದೆ. ಇನ್ನೊಂದು ಅದೇ ರೀತಿ ಜಸಲ್ಮೇರದಲ್ಲಿ, ರಾಜಸ್ಥಾನದಲ್ಲಿ ಜಸಲ್ಮೇರದಲ್ಲಿ ಅಲ್ಲಿನೂ ಕೂಡ ಒಂದು ಏರಿಯಾ ಇದೆ. ಬೇಕಾದಷ್ಟು ಪಾಕಿಸ್ತಾನಿಗಳು ಅಲ್ಲಿ ಬಾಂಬ್ ಹಾಕಿದ್ರು ಕೂಡ ಬಾಂಬ್ ಬ್ಲ್ಯಾಂಡ್ ಆಗೇ ಬೀಳ್ತವೆ ವಿನಃ ಅಲ್ಲಿ ತನ್ನ ಕೆಲಸಗಳನ್ನು ಮಾಡೋದಿಲ್ಲ. ಅಲ್ಲಿ ತನೋಟ್ ರಾಯ್ ಮಾತಾ ಅನ್ನುವಂಥದ್ದು ಒಂದು ದೇವಿ ಉತ್ಪನ್ನ ಆಗಿದ್ದಾಳೆ ಆ ಭಾರತ ದೇಶವನ್ನು ರಕ್ಷಣೆಗಾಗಿ. ಈ ಭಾರತ ದೇಶದ ಇತಿಹಾಸ ನಮ್ಗೆ ಕೇಳಿ ಹೇಳಿದ್ರೆ ಇನ್ನೂ ಬಹಳ ಇದೆ. ಇಷ್ಟೆಲ್ಲ ಹೇಳಬೇಕಾಯ್ತಂದ್ರೆ ಅದು ಪೂರ್ತಿ ಎರಡೆರಡು ದಿವಸಗಟ್ಟಲೆ ನಿಮ್ಮ 10 ಸಲ ಬಂದಾಗ ಪೂರ್ತಿ ಹೇಳೋಕ್ಕಾಗ್ತದೆ. ಆದ್ರೂ ಸ್ವಲ್ಪ ಸ್ವಲ್ಪ ನಿಮಗೆ ಮೇಲ್ಮೇಲಿನ ನೋಟಕ್ಕೆ ನಾವು ಹೇಳ್ತಾ ಇದ್ದೀವಿ. ಅದಕ್ಕೆ ಇವೆಲ್ಲತ್ತಿನ ದಿವಸ ನಾವು ಎಲ್ಲೇ ಸ್ಕೂಲಲ್ಲಿ ಹೋದರೆ ಏನೇ ಎಲ್ಲೇ ಹೋಗಲಿ, ಭಾರತ ಅನ್ನೋದು, ಭಾರತ ಮಾತೆಯನ್ನು ನೆನೆಸ್ಕೊಂಡು ಭಾರತ ಮಾತೆ ಫೋಟೋವನ್ನಿಟ್ಟು ಪೂಜೆ ಮಾಡೋದು, ಅದನ್ನು ನಮಿಸಿ ನಾವು ಯಾವಾಗಲೂ ಜ್ಞಾನ ದೇಗುಲ, ಜ್ಞಾನ ದೇಗುಲ ಭಾರತಿ ಕಲಾ ವಾಣಿಜ್ಯ ವಿದ್ಯಾಲಯದೊಳಗೆ ನೀವು ಒಳಗೆ ಹೋಗ್ಬೇಕಾಯ್ತ ಆ ಭಾರತ ಮಾತೆಗೆ ನೆನೆಸಿ, ಆ ಜ್ಞಾನ ದೇಗುಲಕ್ಕೆ ನೆನೆಸಿ ನೀವು ಒಳಗಡೆ ಹೋಗಿ ನೀವು ಪ್ರತಿದಿನದ ಚಟುವಟಿಕೆಗಳನ್ನು ಮಾಡ್ತಾ ಇದ್ರೆ ಆ ತಾಯಿ ಭಾರತ ಮಾತೆ ನಿಮ್ಮನ್ನು ಯಾವಾಗಲೂ ಕೈ ಬಿಡುವುದಿಲ್ಲ. ನಿಮ್ಮನ್ನೆಲ್ಲರನ್ನೂ ಕೂಡ ನಿಮ್ಮ ಇತಿಹಾಸದಲ್ಲಿ ನೀವು ಉದ್ದಗಲಕ್ಕೆ ಬೆಳಿಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಇಂಥ ಅವಕಾಶಗಳನ್ನು ಕಳೆಯದೆ ಚಿಕ್ಕ ಮಕ್ಕಳಾಗಿ ತಾವು ಯಾವುದೇ ವ್ಯಸನಕ್ಕೂ ಒಳಗಾಗಬಾರದು. ಇವತ್ತಿನ ದಿವಸ ವಿದ್ಯಾರ್ಥಿಗಳು ಏನಾಗ್ಯದ ಅಂತಂದ್ರೆ ಬರೇ ಭಾಳ ಒಂದು ವ್ಯಸನಗಳನ್ನು ಅಂಟ್ಕೊಳ್ಳೋದಾಗ್ಯದ. ಗುಟ್ಕಾ ತಿನ್ನೋದು, ಕೆಲವೊಂದು ವಿಚಾರಗಳನ್ನು ಮಾಡ್ತವೆ. ಏಕಂದ್ರೆ ಈ ಸಮಯ ಭಾಳ ಆಗ್ಯದ, ನಾನು ಇನ್ನೂ ಭಾಳ ಹೇಳಬೇಕಾಗಿತ್ತು. ಅವುಗಳನ್ನು ಮಾಡಬಾರ್ದು ವಿದ್ಯಾರ್ಥಿಗಳು. ಯಾಕಂದ್ರೆ ದುಷ್ಟ ವ್ಯಸನಕ್ಕೆ ತೆರಳಿದರೆ ಅವು ಮುಂದೆ ನಮ್ಮ ಜೀವನವನ್ನು ದುಷ್ಟತನಕ್ಕೆ ಒಯ್ತದೆ ವಿನಃ ಅದನ್ನು ಒಳ್ಳೆಯದನ್ನು ಮಾಡೋದಿಲ್ಲ. 12ನೇ ಶತಮಾನದಲ್ಲಿ ಶರಣರು ಹೇಳಿದ ಹಾಗೆ ಶರಣರ ಭೂಮಿಯಲ್ಲಿ ನಾವು ನೆಲೆಸಿದವರು, ಶರಣರ ಒಂದು ಮಣ್ಣಿನಲ್ಲಿ ಇರತಕ್ಕಂಥ ಒಳ್ಳೆಯ ವಿಜ್ಞಾನದ ಅಭ್ಯಾಸವನ್ನು ಪಡೆದು ಆ ದುಷ್ಟ ಚಟಗಳಿಗೆ ನಾವು ಅಂಟುಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗುವುದಿಲ್ಲ. ಜೀವನ ಸ್ವಾರ್ಥಕ ಆಗಬೇಕಾಯ್ತಂದ್ರೆ ನಮ್ಮನ್ನೇ ನಾವು ಕೇಳಬೇಕು, ವಿಚಾರಿಸ್ಬೇಕು. ನಮ್ಮಲ್ಲಿರತಕ್ಕಂಥ ಆತ್ಮದೊಳಗಿರತಕ್ಕಂಥ ಒಂದು ಶಕ್ತಿ ಅದು ಏನದ ಅನ್ನೋದನ್ನು ತಿಳಿಬೇಕು. ಅದು ಸುಮ್ಮನೆ ಬರುವುದಿಲ್ಲ, ಅದೆಲ್ಲ ಸುಮ್ಮನೆ ಬರುವುದಿಲ್ಲ. ಅದೆಲ್ಲ ಶರಣರ ವಚನಗಳನ್ನು ಕೇಳಬೇಕು. ವಚನ ಹೇಳೋದ್ರಿಂದ ಬಸವಣ್ಣವ್ರು ಹೇಳಿದ್ರು, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯಲು ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದರೊಳಿಯಲು ಬೇಡ ಇದೇ ಅಂತರಂಗ ಸುದ್ದಿ ಇದೇ ಬಹಿರಂಗ ಸುದ್ದಿ ಇದೇ ಕೂಡಲ ಸಂಗಮ ದೇವನೊಲಿಸುವ ಪರ್ಯಂತ. ನೋಡ್ರಿ, ಒಂದೇ ವಚನದಲ್ಲಿ 7 ಶತ್ರುಗಳನ್ನು ಹೊಡೆಯುವಂತಹ ಒಂದು ವಚನವನ್ನು ಮಾಡಿದ್ದಾರೆ. ಇದು ವಚನದ ಆಳವಾಗಿ ನೋಡಿ, ಬಹಳ ಬಹಳ ಒಳ್ಳೆ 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 ವಿಚಾರಗಳು ಆ ವಚನದಲ್ಲಿದೆ. ಇವೆಲ್ಲ ಬೇಡ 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 ಅಂತೂ 7 ಸಲ ಹೇಳಿದ್ರು. ಕಳುವು ಮಾಡೋದು ಬೇಡ, ಸುಳ್ಳು ಹೇಳೋದು ಬೇಡ, ಹೊಡಿಬೇಡ ಅಂತಂದ್ರು ಆ ಒಂದು ವಚನದಲ್ಲಿ. ಇನ್ನು ಬೇಕು ಬೇಕು ಅನ್ನಂತಂದ್ರೆ ಹೇಳ್ತಾರೆ, ಛಲಬೇಕು ಶರಣಂಗೆ ಪರಧನವಲನೆಂಬ, ಛಲಬೇಕು ಶರಣಂಗೆ ಪರ ಸತಿಯನೊಲನೆಂಬ, ಛಲಬೇಕು ಶರಣಂಗೆ ಪರ ದೈವನೊಲನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇವೆಲ್ಲ ಬೇಕು ಅನ್ನಂಥ ವಚನಗಳು ಅದಾವೆ, ಬೇಡ ಅನ್ನಂಥದ್ದು ಅದ. ಇವೆಲ್ಲ ಮಕ್ಕಳಿಗೆ ಸ್ವಲ್ಪ ತಿಳಿಸಿಕೊಡ್ಬೇಕು. ಇವತ್ತು ಕಾರ್ಗಿಲ್ ಡೇಸ್ ಇರೋದ್ರಿಂದ ನಿಮಗೆ ಕಾರ್ಗಿಲ್ ಪ್ರಕ್ರಿಯೆ ಸ್ವಲ್ಪ ಭಾಳ ಹೆಚ್ಚಿನ ಒತ್ತು ಕೊಟ್ಟು ಹೇಳಿದ್ದೀನಿ. ಅಕಸ್ಮಾತಾಗಿ ನೀವು ಬರೇ ನಾವು ಒಂದು ವಚನ ಹೇಳಕ್ಕೆ ಕಳಿಸಿದ್ರೆ ನಿಮಗೆ 24 ತಾಸು ಆಗೋವರೆಗೂ ನಾವು ವಚನ ಬಿಡೋದಿಲ್ಲ, ಅಷ್ಟು ಹೇಳ್ಬೇಕು. ಅಂದ್ರೆ ವಚನದಲ್ಲಿ ಏನಿದೆ, ಒಂದು ವಚನದಲ್ಲಿ ನಮ್ಮ ಜೀವನವನ್ನು ನನಗೆ ಇಲ್ಲಿ ಸ್ವಾರ್ಥಕ ಮಾಡಿದೆ ಅಂತ ನಾನು ಅನಿಸ್ಕೋತೀನಿ. ನಾನು ಸಣ್ಣವ ಇರ್ಲಾಕೆ ಒಬ್ಬ ಸರ್ ನಮಗೆ ಕಲಿಸಿದ್ದು, ನಾನು ಇಲ್ಲೇ ಈ ಸಣ್ಣವರು ಇಲ್ಲಿ ಕೂತಾಗ ಇದೇ ವಚನವನ್ನು ಹೇಳಿದರು. ಆ ವಚನದ ಸಾರದಿಂದ ನಾನು 30 ವರ್ಷ 32 ವರ್ಷ ಸೈನ್ಯದಲ್ಲಿ ಸೇವೆ ಮಾಡಿದರೆ ನಾನು ದಾರುನೇ ಮುಟ್ಲಿಲ್ಲ, ದುಷ್ಟ ಚಟಗಳಿಗೆ ಅಂಟ್ಲಿಲ್ಲ. ಯಾಕಂದ್ರೆ ಅದು ಕಳಬೇಡ ಕೊಲಬೇಡ ಹುಸಿಯನ್ನು ಹೊಲಸು ತಿನ್ನಬೇಡ ಅಂತನ್ನಂಥದ್ದು ಹೇಳ್ಯಾರಲ್ಲ ಬಸವಣ್ಣವರು. ಆ ವಚನ ನಾನು ನೆನಪಿಗೆ ಬರ್ತಿತ್ತು. ಅದೇನ್ರಿ ಮಾಡ್ಬೇಕಂದ್ರೆ ಅವ್ರು ಹೇಳ್ಯಾರ ನಾ ಮಾಡ್ತೀನಲ್ಲ, ಎಷ್ಟು ದುಷ್ಟ ಇರಬೇಕು.
ಬೇಡ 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 ಅನ್ನೋಂಥದ್ದು ನಾನು ಕಲಿಸ್ಬಿಟ್ಟೆ. ಅದರಿಂದನೇ ನಾನು ಇಲ್ಲಿವರೆಗೂ ಅವು ಯಾವಕ್ಕೂ ನಾನು ಅಂಟ್ಕೊಳ್ಳಿಲ್ಲ. ಅವು ನನಗೆ ಪರಿಪೂರ್ಣತೆಯಾಗಿ ನನ್ನ ಹಿಂಬಾಲಾಗಿ ನಾನು ಒಂದು ತಂಡವನ್ನು ತೆಗೆದುಕೊಂಡು 100 200 ಒಂದು ಕಂಪ್ನಿ ಕಮಾಂಡರ್ ಸೇವೆಯಲ್ಲಿ ನಾನು ಕೆಲಸ ಮಾಡೋ ಕಂಪ್ನಿ ಕಮಾಂಡರ್ ಜೊತೆನೇ ನಾನು ಸೆಕೆಂಡ್ ಕಂಪ್ನಿ ಕಮಾಂಡರ್ ಆಗಿ ಕೆಲಸ ಮಾಡ್ತಿದ್ದೆ. ಕಂಪ್ನಿ ಕಮಾಂಡರ್ಗಳು ಅಲ್ಲಿ ಬರ್ತಿರ್ಲಿಲ್ಲ, ಅವು ನಮಗೆ ನಮ್ಮ ಇಂಪ್ಯಾಕ್ಟಲ್ಲೇ ಕೊಡ್ತಿದ್ರು. ಇಷ್ಟೆಲ್ಲ ಸೈನಿಕರನ್ನು ತಗೊಂಡು ಹೊರಗಡೆ ಹೋಗಬೇಕಾದ್ರೆ ನಾನು ಆ ಭಾರತಾಂಬೆಗೆ ನಮಸ್ಕರಿಸಿ ನಾನು ಹೇಳ್ತಿದ್ದೆ, ನಾನು ಇವತ್ತಿನ ದಿವಸ ನಾನು 40, 50, 100 ಜನರನ್ನು ತಗೊಂಡು ಹೋಗ್ತೀನಿ, ಆ ಎಲ್ಲ ತಾಯಂದಿರು ಅಲ್ಲಿ ಕಾಯ್ತಾರ, ಅವರ ಕುಂಕುಮವನ್ನು ಸರಿಯಾಗಿ ಇರಲಿ ತಾಯಿ, ಮೊದಲು ಅವ್ರನ್ನ ರಕ್ಷಣೆ ಮಾಡೋದು ನಿನ್ನ ಕೈಯಲ್ಲಿದೆ, ನನ್ನ ಕೈಯಲ್ಲಿಲ್ಲ. ನಾನು ತಗೊಂಡು ಹೋದಂಥ ತಂಡಿಗೆ ಏನೂ ಆಗಬಾರ್ದನ್ನಂಥ ತಾಯಿಯನ್ನು ನಮಿಸಿ ಅವರ ನಮಸ್ಕಾರ ಸಾಕ್ಷಾತ್ವವನ್ನು ಮಾಡಿಕೊಂಡು ನಾನು ನನ್ನ ತಂಡವನ್ನು ತಗೊಂಡು ಹೋಗ್ತಿದ್ದೆ. ಯಾಕಂದರೆ ಎಷ್ಟು ನಾನು ತಂಡಗಳ ಎದುರತ್ವವನ್ನು ಕಂಡಿದ್ದೀನಿ, ಅಷ್ಟು ಇಲ್ಲಿ ಹೇಳ್ಕೊಳಕ್ಕಾಗೋದಿಲ್ಲ. ಯಾರು ಮನುಷ್ಯ ಕೆಲಸ ಮಾಡಿರ್ತಾರೋ ಹೇಳೋದಿಲ್ಲ, ಏನು ಮಾಡ್ಲಾರ್ದವ್ರು ಏನೋ ಹೇಳ್ಬೋದು. ಯಾಕಂದ್ರೆ ನಿಷ್ಠೆಯಿಂದ ನಾವು ಕೆಲಸ ಮಾಡೀವಿ. ಆ ಸಾಕ್ಷಾತ್ ಶ್ರೀಕೃಷ್ಣ ಅರ್ಜುನಿಗೆ ಯಾವ ರೀತಿ ಹಿನ್ನೆಲೆಯಾಗಿ ಹಿಂದೆ ಹೇಳ್ತಾ ಇರ್ತಿದ್ದ, ಆ ರೀತಿ ಸಾಕ್ಷಾತ್ ಬಸವಣ್ಣವರು ನಮಗೆ ಹೇಳಿದರು ಅನ್ನೋಂಥ ಸ್ಥಿತಿ ನಾನು ಕಂಡಿದ್ದೀನಿ. ಇದು ಸತ್ಯದ ಮಾತು. ಯಾಕಂದ್ರೆ ಆ ಸತ್ಯತನಕ್ಕೆ ಎಲ್ಲಿ ದುಃಖಿಲ್ಲ, ಕೆಟ್ಟಿಲ್ಲ. ಆ ಸತ್ಯತನದ ಗಟ್ಟಿತನವಿತ್ತಂದ್ರೆ ಏನೂ ಮನುಷ್ಯನಿಗೆ ಎಲ್ಲಿ ಭಯನೇ ಇಲ್ಲ. ಎಷ್ಟೋ ನಾವು ಪಾಕಿಸ್ತಾನದ ಎದುರುಗಡೆ ಒಂದೇ ಅಲ್ಲ, ಈ ಕಾರ್ಗಿಲ್ದಂಥ ಹತ್ತಾರು ಘಟನೆಗಳನ್ನು ನಾವು ನೋಡಿ. ಯಾಕಂದ್ರೆ ಯಾವಾಗಲೂ ಈ ನಮ್ಮ ದೇಶದಲ್ಲಿ ಏನಿದೆ ಅಂದ್ರೆ ಭಯೋತ್ಪಾದಕ ಘಟನೆ ಯಾವತ್ತೂ ನಡೀತಾ ಇದೆ. ಪೆಟ್ರೋಲಿಂಗ್ ಹೋಗುದು, ಪ್ರತಿನಿತ್ಯ ಹೋಗುದು ಬರುವುದು. ಒಂದು ರಾತ್ರಿ ಹೋಗಿ ಬಂದೇವಂದ್ರೆ ಇನ್ನೊಂದು ತಾಯಿಯ ಹೊಟ್ಟಿಂದ ನಾವು ಜನ್ಮ ತಾಳಿದ ಥರನೇ ಇರ್ತಿತ್ತು. ಅಂಥ ಸಮಯದಲ್ಲಿ ನಾವು 10-18 ವರ್ಷಗಳ ಕಾಲ, 18 ವರ್ಷ ಪೂರ ಪಾಕಿಸ್ತಾನದ ಬಾರ್ಡ್ರಲ್ಲಿ ಅಂದರೆ ಪೂರ ಜಮ್ಮು ಕಾಶ್ಮೀರದಲ್ಲಿ ನಾವು ತೆಗ್ದಿವಿ. ಇಷ್ಟುವರೆಗೆ ಮುಟ್ಲಿಕ್ಕೆ, ಇಷ್ಟು ದೊಡ್ಡ ಆರ್ಡಿನರಿ ಕ್ಯಾಪ್ಟನ್ ಆಗುವವರೆಗೆ ನಮಗೆ ನೋಡ್ಲಿಕ್ಕೆ ಆ ಸದ್ ನಮ್ಮ ಜೊತೆ ಬಂದವರು ಅವರು ಆರ್ಡಿನರಿ ಕ್ಯಾಪ್ಟನ್ ಬಸವರಾಜ ಅವರು ಕೂಡ ಇಷ್ಟೊಂದು ಶ್ರಮ ವಹಿಸಿ ಪ್ರತಿನಿತ್ಯ ನಾವು ಒಂದು ದಿವಸ ಪ್ರತಿನಿತ್ಯ ನಮಗೆ ಜನ್ಮ ಕೊಟ್ಟಾಳ ತಾಯಿ ಅನ್ನುವಂಥ ಕಷ್ಟದಲ್ಲಿ ನಾವು ಆ ಕಷ್ಟವನ್ನು ಕಳೆದು ಬಂದೀವಿ. ಊಟ, ನಿದ್ರೆ ಇವು ಯಾವನೂ ಲೆಕ್ಕಿಸದೆ ಅವು ಹ್ಯಾಂಗೆ ಕಳೆದವ ದಿನಗಳ ನೆನಪಿಸಿದ್ರೆ ನಮಗೆ ವಿಚಿತ್ರ ಅನ್ನಿಸ್ತದೆ. ಯಾಕೆ ನಮ್ಮ ಜೊತೆ ಇದ್ದವರು ವೀರ ಮರಣವನ್ನು ಹೊಂದಿದ್ದಾರೆ, ನಮ್ಮ ಬಿಟ್ಟು ಬೇರೆ ಇದ್ದವರು ಹೋಗ್ತಾ ಇದ್ರು. ಒಂದು ಇವತ್ತಿನ ದಿವಸ 20 ಜನ ಅಲ್ಲಿದಾದ್ರು, ಹತ್ತನಾದ್ರು, 40 ಜನ ಅಲ್ಲಿ ಗಾಡಿಯಲ್ಲಿ ಬಿದ್ದು ಅವತ್ತು ಅಲ್ಲಿದ್ದು ಆದ್ರು. ಹಿಂಗೆ ಹಂಗೆ ಘಟನೆಗಳು ನಡೀತಾ ಇತ್ತು. ಇವೆಲ್ಲ ಘಟನೆಗಳು ಏನೋ ಸ್ವಲ್ಪ ತಾಯಿ ಭಾರತ ಮಾತೆಯ ಸೇವೆಯಲ್ಲಿ ಹೋಗಿದ್ದಾರೆ, ಅವರು ವೀರಮರಣ ಹೊಂದಿದ್ದಾರೆ. ಅವರಿಗೆ ಆ ಪರಮಾತ್ಮ ಒಳ್ಳೆಯ ಒಂದು ತನ್ನ ಆಶ್ರಯದಲ್ಲಿ ಆಶ್ರಯ ಕೊಟ್ಟು ಅವ್ರನ್ನ ಕರೆಸಿದಾನೆ. ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ್ದು ಯಾವಾಗಲೂ ಅದು ಶಾಶ್ವತವಾಗಿ ಇರ್ತಾರೆ, ಅವ್ರು ಯಾವಾಗಲೂ ಅಮರವಾಗಿ ಉಳಿತಾರೆ. ಈಗ ನಾವು ಇಲ್ಲಿ ಬಂದು ಸತ್ಯವಂದ್ರೆ ನಾವು ಯಾವಾಗಲೂ ಅಮರವಾಗಿರುವುದಿಲ್ಲ. ದೇಶಕ್ಕಾಗಿ ಸತ್ತವರು ಅಮರವಾಗಿರ್ತಾರೆ, ಅವರು ಜೀವಂತವಾಗಿದ್ದಾರೆ, ಈಗಲೂ ಅದಾರೆ, ಇನ್ನು ಮುಂದಾದರೂ ಇರ್ತಾರೆ.
ಇಂಥ ಒಂದು ಸೈನಿಕರ ಇತಿಹಾಸಗಳನ್ನು ಕೇಳೋಕ್ಕೆ ಭಾಳ ಇಚ್ಛೆ ಆತುರದಿಂದ, ಯಾಕೆ ಸಮಯ ಭಾಳ ಆಗ್ಯದ, ಇನ್ನೂ ಮಾತಾಡೋರು ಇದಾರೆ. ಮತ್ತು ಇವತ್ತಿನ ದಿವಸ ಏನೋ ಒಂದು ಕಾರ್ಗಿಲ್ ವಿಜಯೋತ್ಸವ, ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ನೀವು ಏನು ಕರೆಸಿ ನಮ್ಮನ್ನು ಮಾತಾಡಿದ್ದು ವಿಜಯೋತ್ಸವನ ಹೌದು. ಇವತ್ತಿನ ದಿವಸ ಅಷ್ಟು ನಮ್ಮ 527 ಸೈನಿಕರನ್ನು ಕಳ್ಕೊಂಡು 1300 ಅಂಗವಿಕಲರಾಗಿ ಅಲ್ಲಿ ಬಿದ್ದವ್ರನ್ನ, ಅದು ಒಂದು ದುಃಖದ ಸಮಯ ಇದೆ. ಇನ್ನೊಂದು ನಾವು ಪಾಕಿಸ್ತಾನ ಎದುರಾಳಿಗಳನ್ನು ಹೊಡೆದೀವಂತ ಒಂದು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಇದು ರಜತ್ ಮಹೋತ್ಸವ 25ನೇ ವರ್ಷದ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಈ ಗ್ರಾಮದ ಸ್ಕೂಲಿನಲ್ಲಿ ಭಾಳ ಚೆನ್ನಾಗಿ ನಡೆದು ಬಂದಿದೆ. ಈ ಸ್ಕೂಲಿನ ಮಾಲೀಕರು ಇದನ್ನು ಭಾಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ನಿನ್ನೆ ಶ್ರೀಶೈಲ ಮೊನ್ನೆ ತಾನೇ ನಾವು ಬಿಜಾಪುರದಲ್ಲಿರುವಾಗ ಫೋನ್ ಮಾಡಿ ಹೇಳ್ದೆ, ಸರ್ ನೀವು ಎಲ್ಲಿದ್ರು ಬರ್ಬೇಕು, ಎಲ್ಲಿದ್ರು ಬರ್ಬೇಕು. ಅವನು ಮುಂದೆ ನೋಡಿದಾಗ ನನಗೆ ನೆನಪ, ಎಲ್ಲಾದರೂ ಎಲ್ಲ ತಾಲೂಕಿನಲ್ಲಿ ನನ್ನ ನಂಬರ್ಗಳು ಇದ್ದಾವೆ. ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೋಗ್ತೀವಿ. ಯಾರು ನಾನು ಕೇಳಿಲ್ಲ, ನಾನು ಶ್ರೀಶೈಲ ಇದೀನಿ ರೀ ಸರ್, ಬರ್ಬೇಕು ಇಂಥ ದಿವಸ, ನಾವಿಲ್ಲ ಕಾರ್ಗಿಲ್ ವಿಜಯೋತ್ಸವಕ್ಕೆ ನಾ ಅಲ್ಲಿ ಹೊಂಟೀನಿ ಅಂದ್ರೆ, ಇಲ್ಲ ನಾಳೆ ಬರ್ರಿ ನಾವು ಹಿಂಗೆ ಇಟ್ಟಿದ್ದೀವಿ ಅಂದರು. ಆಗಲೇಪ್ಪ ಭಾಳ ಅವರು ಇಷ್ಟೊಂದು ಹೆಮ್ಮೆ. ಇವತ್ತು ನಮ್ಮಲ್ಲೇ ಆ ಚೌಧರಿ ಸಾಲಿ ಒಳಗೆ ಸಿಂದಗಿಯಲ್ಲೇ ಇಟ್ಟಿದ್ದಾರೆ. ಆದರೂ ನಾವು ಅವರಿಗೆ ಆದ್ಯತೆ ಕೊಡಬೇಕು, ಯಾಕಂದ್ರೆ ನಮ್ಮ ಸೈನಿಕರ ಮೇಲೆ ಅಷ್ಟೊಂದು ಹಂಬಲ ಇದೆ. ಇಲ್ಲ ಸರ್, ನಾವು ಅಲ್ಲಿ ಅರೇಂಜ್ ಮಾಡೀವಿ, ಹೇಳಿದ್ದೀವಿ, ನೀವು ಬರಲೇಬೇಕು ಅಂತ ಅಂದ ಕೂಡಲೇ ಆಯಿತು ಅಂಥೇಳಿ ನಮ್ಮ ಮತ್ತೆ ಅವರಿಗೆ ಬಸವರಾಜ್ ಅವರಿಗೆ ಮತ್ತೆ ಬೇರೆ ಕೆಲಸಗಳು ಇದ್ದರೂ ಕೂಡ ನಾವು ಅದನ್ನು ಒಪ್ಕೊಂಡು ಈ ಇವತ್ತಿನ ದಿವಸ ಈ ಸ್ಕೂಲು ಇಷ್ಟೊಂದು ಮಟ್ಟಿಗೆ ಬೆಳಿಬೇಕಾದ್ರೆ ಇನ್ನೂ ಇದರ 3 ಪಟ್ಟು 4 ಪಟ್ಟು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾವು ಕೂಡ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಯಾಕೆ ಭಗವಂತ ಇನ್ನೂ ಅವರಿಗೆ ದೊಡ್ಡ ದೊಡ್ಡ ಸ್ಕೂಲ್ಗಳು, ದೊಡ್ಡ ದೊಡ್ಡ ಕಾಲೇಜುಗಳನ್ನಾಗಲಿ, ಇಲ್ಲಿ ಮೆಡಿಕಲ್ ಸ್ಕೂಲು ಬರಲಿ, ಇಂಥದ್ದೊಂದು ಎಲ್ಲೇ ನಾವು ಹೋಗಿ ಯಾವುದೇ ಒಂದು ನಮ್ಮ ಸೈನಿಕರ ಒಂದು ವಾಕ್ಯ ಇರ್ತದೆ, ಅದು ಯಾವಾಗಲೂ ಸುಳ್ಳಾಗೋದಿಲ್ಲ, ಅದು ಸತ್ಯ ಇರ್ತದೆ. ಮತ್ತು ಇವತ್ತಿನ ದಿವಸ ನಿಮಗೆ ಅಲ್ಲಿ ಬರಬೇಕಾದ್ರೂ ಸುಮ್ಮನೆ ಬರುವುದಿಲ್ಲ. ಒಳಗೆ ಕೆಲವೊಂದು ನಮ್ಮ ಮನಸ್ಸುಗಳಿರ್ತವೆ. ಸಿದ್ದೇಶ್ವರ ಶ್ರೀಗಳು ಏನೋ ಒಂದು ಕಡೆ ಇದ್ರೂ ಹೋಗ್ತಿದ್ದಿಲ್ಲ ಅವ್ರು, ಮನಸ್ಸು ಬಂದರೆ ಹೋಗ್ತಿದ್ರು ಅವರು, ಅವ್ರು ಯಾರು ಕೊಡ್ತಾರೋ ತಗೋತಾರಂತ ಹೋಗ್ತಿರ್ಲಿಲ್ಲ. ಅಂಥ ಸಿದ್ದೇಶ್ವರ ಶ್ರೀಗಳ ಇಲ್ಲಿ ಬಂದು ಅವ್ರ ಫೋಟೋಗಳನ್ನು ಇಟ್ಟು ಹಾಕಿದಿರಿ ನೀವು ಕೂಡ. ಭಾಳ ಒಳ್ಳೆಯ ಒಂದು ಅದ್ಭುತವಾದ ಕಾರ್ಯಕ್ರಮ ಇದು. ಇನ್ನು ಯಾಕಂದ್ರೆ ಒಂದು ವಚನವನ್ನು ಮೂಲಕ ನಿಮಗೆಲ್ಲ ಹೇಳ್ತೀನಿ, ಮಕ್ಕಳಿಗೆ ವಚನಗಳನ್ನು ಕಲಿಯೋದು ಭಾಳ ಮುಖ್ಯದ. 12ನೇ ಶತಮಾನದಲ್ಲಿ ಶರಣರು ಹೇಳಿ ಹೋಗಿದ್ದಾರೆ, ಯಾವುದೇ ನಾಟಕೀಯ ನೌಟಕೀಯಗಳನ್ನು ಮಾಡದೇನೆ ಒಂದು ವಿಚಾರವಾಗಿ ಮನಸ್ಸನ್ನು ಶುಚಿರ್ಭೂತವಾಗುವಂಥ ವಚನಗಳನ್ನು ಕಲೀರಿ. ಆ ವಚನದಿಂದ ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸನ್ನು ಭಾಳ ಶುಚಿರ್ಭೂತವಾಗಿರ್ತದೆ. ಅದಕ್ಕೆ ಇವೆಲ್ಲ ಮೇಲ್ನೋಟಕ್ಕೆ ಅರ್ಚನೆ ಪೂಜನೆ ನಿಯಮವಲ್ಲ, ಮಂತ್ರ ತಂತ್ರ ನಿಯಮವಲ್ಲ, ಧೂಪ ದೀಪದ ಋತಿ ನಿಯಮವಲ್ಲ, ಪರಧನ ಪರಸ್ತ್ರೀ ಪರದೈವಗಳಿಗೆ ಎರಗಿಪ್ಪುದೇ ನಿಯಮ, ಶಂಭು ಚಕ್ಕೇಶ್ವರನಲ್ಲಿ ಕಾಣಿರುವ ನಿತ್ಯ ನಿಯಮ. ಇವೆಲ್ಲ ಶರಣರು ಹೇಳಿದ್ದಾರೆ. ಇಂಥವು ಒಂದು ಭಾವಕ್ಕೆ ಒಂದು ಇದಕ್ಕೆ ಭಾವೈಕ್ಯವನ್ನು ಹೊಂದಿಕೊಂಡು ಆ ವಚನಗಳನ್ನು ಅಳವಡಿಸಿಕೊಂಡು ನಿಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಈ ನಡಿಬೇಕು. ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಭಾಳ ಆದ್ಯತೆಯನ್ನು ಕೊಟ್ಟು ಸರ್ಕಾರನೂ ನಡೆಸ್ತಾ ಇದೆ. ಹಿಂದಿನ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ತನ್ನ ವೈರಾಗ್ಯವನ್ನು ತಾಳಿ, ವೀರ ವೈರಾಗ್ಯ ಯಾರಾದರೂ ಇದ್ದರೆ ಆ ಅಕ್ಕ ಮಹಾದೇವಿ ಅಂಥ ಒಂದು ಆ ರಾಜ್ಯವನ್ನು ಕೂಡ, ರಾಜ್ಯದ ಪಟ್ಟವನ್ನು ರಾಣಿಯಾಗುವುದನ್ನು ಬಿಟ್ಟು ಕೂಡ ಅವರು ಅಲ್ಲಿಂದ ತೆರಳಿದ್ರು ಅನ್ನಂಥ ಅಕ್ಕ ಮಹಾದೇವಿಯವರ ನೀವು ವಚನದಲ್ಲಿ ಕೇಳ್ತಾ ಇರಿ. ಆ ವಚನ, ಅಕ್ಕನ ವಚನಗಳನ್ನು ಕೂಡ ನಡಿಬೇಕು. ಅಕ್ಕಂದಿರು ಅದನ್ನು ಪಾಲಿಸ್ಕೊಂಡು ಬರಬೇಕು. ಎಲ್ಲರನ್ನು ಎದುರಿಗೆ ಕಂಡವರು ತಾಯಂದಿರು, ಅಣ್ಣಂದಿರು, ಅಕ್ಕಂದಿರು, ತಮ್ಮಂದಿರು ಅನ್ನುವಂಥ ಈ ನೆಲದಲ್ಲಿ ನಡಿಬೇಕು. ಬಸವಣ್ಣವರು ಮಾಡಿ ಹೋದಂಥ ಅವರ ಎಷ್ಟೋ ಕಷ್ಟಗಳನ್ನು ಅಂಥ ರಾಜ್ಯ ವೈಭವದಲ್ಲಿದ್ದರೂ ಕೂಡ ಈ ಜನರು ನಮ್ಮನ್ನು ಅವ್ರನ್ನ ಹೊಡೆದು ಓಡಿಸಿದ್ರು ಅಂತಲೂ ನಾವು ನೋಡ್ತೀವಿ. ಸತ್ಯಕ್ಕೆ ಸಾವಿಲ್ಲ, ಆದರೆ ಕಷ್ಟಗಳಿವೆ. ಆ ಕಷ್ಟಗಳನ್ನು ಅನುಭವಿಸಿದ್ರು ಕೂಡ ಅವರು ಬಸವಣ್ಣರ 12ನೇ ಶತಮಾನದಲ್ಲಿ ಬಿಟ್ಟು ಹೋಗಿ ಜೀವ ಬಿಟ್ಟರು ಕೂಡ ಇವತ್ತಿನ ದಿವಸ ಇತಿಹಾಸಗಳು ಇಲ್ಲೇ ಉಳಿದಿವೆ. ಎಷ್ಟೊಂದು ಕಷ್ಟ ಘೋರತನದ ಆ ಇತಿಹಾಸಗಳಲ್ಲಿ ಉಳಿದಾವನ್ನು ತಮ್ಮೆಲ್ಲರಿಗೂ ಗುರ್ತಿದೆ. ಆ ರೀತಿ ಇನ್ನು ಮುಂದಿನ ದಿನಮಾನದಲ್ಲಿ ಕೂಡ ಎಲ್ಲರೂ ತಾವು ವಚನಗಳನ್ನು ಅಧ್ಯಯನ ಮಾಡಿ ದೇಶ ಭಾರತ ಮಾತೆಗೆ ಯಾವಾಗಲೂ ನಮನವನ್ನು ಹೇಳಿ ದೇಶಕ್ಕಾಗಿ ತಮ್ಮದೇ ಆದಂಥ ಒಂದು ಬಲಿದಾನ ಮಾಡುವಂಥ ಶಕ್ತಿ ತಮ್ಮಲ್ಲಿ ಇರಲಿ. ಅಲ್ಲಿ ಇರಲಿಲ್ಲ ಅಂದ್ರೆ ಇಲ್ಲಿನೂ ಕೂಡ ದೇಶಕ್ಕೆ ಏನೇ ಗಂಡಾಂತರ ಬಂದಾಗ ಕೂಡ ತಾವು ಅದರಲ್ಲಿ ಭಾಗಿಯಾಗುವಂಥ ಭಾಗ್ಯ ತಮ್ಮೆಲ್ಲರಿಗೆ ಬರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಇಲ್ಲಿವರೆಗೆ ಕರೆದು ನಮ್ಮನ್ನ ಕಡೆಯಿಂದ ಮಾತಾಡಿಸ್ಲಿಕ್ಕೆ ಅವಕಾಶ ಮಾಡಿಕೊಂಡಂಥ ತಮ್ಮೆಲ್ಲರಲ್ಲಿ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಹಿಂದ್.
ಇಲ್ಲಿಯವರೆಗೆ ಇಡೀ ತಮ್ಮ ಸೈನ್ಯದಲ್ಲಿ ಆಗಿರ್ತಕ್ಕಂಥ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಆ ಕಥೆಯನ್ನು ಕೇಳ್ತಿದ್ರೆ ನಮ್ಗೆ ರೋಮಾಂಚನ ಆಗ್ತಿತ್ತು. ಕೆಲವೊಮ್ಮೆ ಕಣ್ಣಲ್ಲಿ ನೀರು ಸಹ ಜಿನುಗಿದ್ದುಂಟು ಈಗ. ಯಾಕಂದ್ರೆ ಎಷ್ಟೋ ತಾಯಂದಿರು ಅದರ ವಿಧವೆಯರಾದರು, ಮಕ್ಕಳು ಅನಾಥರಾದರು ಅಂತಕ್ಕಂಥ ಮಾತನ್ನು ಕೇಳಿದ್ರೆ ಕಣ್ಣಲ್ಲಿ ನೀರು ತನ್ನ ತಾನೇ ಹರಿದು ಹೋಗ್ತಿರ್ತದೆ. ಅಂಥ ಒಬ್ಬ ಸೇವೆ ಮಾಡ್ತಕ್ಕಂಥ ಸೈನಿಕರ ಒಂದು ವಿಜಯೋತ್ಸವ ಈ ಒಂದು ಆಚರಣೆ ಮಾಡ್ತೀವಿ. ಹಾಗೂ ಮತ್ತು ಅದೇ ಇದ್ರೊಳಗೆ ಒಂದು ದುಃಖದ ಸನ್ನಿವೇಶನೂ ಸಹ ಅಂತ ಹೇಳಿ ಸ್ಮರಿಸ್ಕೊಂಡಿದ್ರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ತಮ್ಮ ಒಂದು ನಿವೃತ್ತಿಯ ಒಂದು ಜೀವನದಲ್ಲಿನೂ ಸಹ ಈ ನಿಮ್ಮ ಚಿಕ್ಕ ಮಕ್ಕಳಲ್ಲಿ ಆ ಒಂದು ದೇಶಾಭಿಮಾನವನ್ನು ಮೂಡಿಸಲು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಕತೆ ಹೇಳಿದ್ರು ಅವರು. ಒಬ್ಬ ವೀರ ಯೋಧ ಸತ್ತ ನಂತರನೂ ಸಹಿತ ಸೇವೆ ಮಾಡಿದ 32 ವರ್ಷ ಅಂತ ಹೇಳಿ. ಆ ಸೇವೆಗೂ ಈ ಸೇವೆಗೂ ಏನು ಕಡಿಮೆ ಇಲ್ಲ. ಯಾಕಂತಂದಾಗ ಯಾರಾದರೂ ನಾವು ಒಬ್ಬ ಶಿಕ್ಷಕರಾಗಿರ್ಬೋದು, ಯಾವುದೇ ಸೇವೆಯಲ್ಲಿ ಇದ್ರೆ ರಿಟೈರ್ಮೆಂಟ್ ಆದ ತಕ್ಷಣ ಆಯ್ತಪ್ಪ ಆರಾಮ್ ಜೀವನ ಸಾಗಿಸ್ಬೇಕು ಅಂತೀವಿ. ಆದ್ರೆ ಒಬ್ಬ ಸೈನ್ಯದಲ್ಲಿ ಇದ್ದುಕೊಂಡು ಇಷ್ಟೆಲ್ಲ ದೇಶದಕ್ಕಾಗಿ ದುಡಿದು ಆಮೇಲೆ ನಿವೃತ್ತಿ ಹೊಂದಿದ ನಂತರ ಮತ್ತೆ ದೇಶಕ್ಕಾಗಿ ದೇಶದಲ್ಲಿರ್ತಕ್ಕಂಥ ತಮ್ಮಂಥ ಪುಟ್ಟ ಮಕ್ಕಳ ಒಂದು ಹೃದಯವನ್ನು ಬಡಿದೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರಲ್ಲ, ಇದು ಅತಿ ಶ್ಲಾಘನೀಯವಾದಂಥದ್ದು. ये गोली क्या मिठाएगी मेरे जवान को, ये गोली क्या मिठाएगी मेरी जवान को, लहू देकर जिसने आजाद किया हिंदुस्तान को. ಈ ಒಂದು ಸೈನಿಕರ ಒಂದು ಕಥೆ ಕೇಳಿದ್ರ ನಮ್ಮ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು ತಮ್ಮ ದೇಶಾಭಿಮಾನದಿಂದ ಈಗ ತಾನೇ ಈ ಒಂದು ನಮ್ಮ.